ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೇತ್ರನು ಬರೆದ ಎರಡನೇ ಪತ್ರಿಕೆ ಮೂರನೇ ಅಧ್ಯಾಯ ಒಂಬತ್ತನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಕರ್ತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ತಡಮಾಡುತ್ತಾನೆಂಬುದಾಗಿ ಕೆಲವರು ಅರ್ಥ ಮಾಡಿಕೊಳ್ಳುವ ಪ್ರಕಾರ ಆತನು ತಡಮಾಡುವವನಲ್ಲ. ಯಾವನಾದರೂ ನಾಶವಾಗುವುದರಲ್ಲಿ ಆತನು ಇಷ್ಟಪಡದೆ ಎಲ್ಲರೂ ತನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂದು ಅಪೇಕ್ಷಿಸುವವನಾಗಿದ್ದು ನಿಮ್ಮ ವಿಷಯದಲ್ಲಿ ದೀರ್ಘಶಾಂತಿ ಉಳ್ಳವನಾಗಿದ್ದಾನೆ. ಈ ವಾಕ್ಯದ ಶಿರೋನಾಮೆ ನೋಡುವಾಗ ದೀರ್ಘಶಾಂತಿ ಎಂಬುದಾಗಿ, ದೀರ್ಘಶಾಂತಿ ಎಂಬುದಾಗಿ ಈ ವಾಕ್ಯದಲ್ಲಿ ನೋಡುವಾಗ ಕರ್ತನು ತಾನು ನುಡಿದಂತ ವಾಗ್ದಾನ ನೆರವೇರಿಸುವುದಕ್ಕೆ ತಡ ಮಾಡುತ್ತಾನೆ ಎಂಬುದಾಗಿ ಕೆಲವರು ಅಂದುಕೊಳ್ಳುತ್ತಾರೆ. ಆದರೆ ಯೇಸು ಕ್ರಿಸ್ತನು ನುಡಿದಂತ ವಾಗ್ದಾನ ನೆರವೇರಿಸುವುದಕ್ಕೆ ಆತನು ತಡ ಮಾಡುವವನಲ್ಲ. ಯಾಕೆ ತಡ ಮಾಡುತ್ತಾನೆ ಎಂಬುದಾಗಿ ನೋಡುವಾಗ, ಯಾವನಾದರೂ ನಾಶವಾಗದೆ ಎಲ್ಲರೂ ಸತ್ಯದ ಮಾರ್ಗವನ್ನು ತಿಳಿಯಬೇಕೆಂಬುದಾಗಿ ದೀರ್ಘ ಶಾಂತಿಯಿಂದ ಕಾಯ್ತಾ ಇದ್ದಾನೆಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಒಂದು ವಾಕ್ಯದಲ್ಲಿ ನೋಡುವಾಗ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವವನು ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದೆ. ಕರ್ತನು ಯಾಕೆ ತಡ ಮಾಡ್ತಾ ಇದ್ದಾನೆಂಬುದಾಗಿ ನೋಡುವಾಗ, ಒಬ್ಬನಾದರೂ ನಶಿಸಿ ಹೋಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂಬುದಾಗಿ ಆತನು ಮಾಡಿದಂತ ವಾಗ್ದಾನಕ್ಕೆ ತಡ ಮಾಡುತ್ತಾ ಇದ್ದಾನೆ. ಅನೇಕ ಜನರು ಯೇಸು ಕ್ರಿಸ್ತನು ಎರಡನೇ ಬರೋಣ ಬರುತ್ತಾನೆ ಎಂಬುದಾಗಿ ಹೇಳಿದ್ದಾನೆ, ಇನ್ನು ಬರುತ್ತಾ ಇಲ್ಲ ಎಂಬುದಾಗಿ ಅನೇಕ ಜನರು ಆಲೋಚಿಸುವಂತವರಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನು ಮಾಡಿದಂತ ವಾಗ್ದಾನ ಆತನು ನೆರವೇರಿಸುತ್ತಾನೆ. ಆತನು ತಡ ಮಾಡುವವನಲ್ಲ. ಆತನು ಯಾಕೆ ತಡ ಮಾಡ್ತಾ ಇದ್ದಾನೆ ಎಂಬುದಾಗಿ ನೋಡುವಾಗ, ಈ ಲೋಕದಲ್ಲಿರ್ತಕ್ಕಂಥ ಜನರು ಒಬ್ಬರಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂಬುದಾಗಿ ದೀರ್ಘ ಶಾಂತಿಯಿಂದ ಕಾಯ್ತಾ ಇದ್ದಾನೆ. ಯಾರು ನಶಿಸಿ ಹೋಗಬಾರದೆಂಬುದಾಗಿ ದೀರ್ಘ ಶಾಂತಿಯಿಂದ ಕಾಯ್ತಾ ಇದ್ದಾನೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನೋಡುವಾಗ ಅನೇಕ ಜನರು ತಮ್ಮದೇ ಆದಂತ ಆಲೋಚನೆ, ತಮ್ಮದೇ ಆದಂತ ಕೆಲಸ ಕಾರ್ಯ, ತಮ್ಮದೇ ಆದಂತ ಜೀವಿತ, ನಾಶನ ಮಾರ್ಗ, ಕತ್ತಲೆ ಜೀವಿತ, ಪಾಪದ ಜೀವಿತ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಈ ಲೋಕದಲ್ಲಿ ಅವರ ಮನಸ್ಸು ಬಂದ ಹಾಗೆ ಜೀವಿಸುತ್ತಾ ಇದ್ದಾರೆ. ಆ ಎಲ್ಲ ಜನರು ಸತ್ಯದ ಮಾರ್ಗವನ್ನು ತಿಳಿದುಕೊಳ್ಳಬೇಕು, ರಕ್ಷಣೆಯನ್ನು ಹೊಂದಿಕೊಳ್ಳಬೇಕು, ಯೇಸು ಕ್ರಿಸ್ತನೇ ನಿಜವಾದ ದೇವರೆಂಬುದಾಗಿ ತಿಳಿದುಕೊಳ್ಳಬೇಕು. ಆವಾಗ ಯೇಸು ಕ್ರಿಸ್ತನು ಎರಡನೇ ಬರೋಣ ಈ ಲೋಕಕ್ಕೆ ಬರುತ್ತಾನೆ.
ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಸಹೋದರ ಸಹೋದರಿಯರೇ, ಈ ಒಂದು ದಿನದಲ್ಲಿ ನಮ್ಮ ಜೀವಿತ ಏನಾಗಿದೆ? ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮದೇ ಆದಂತ ಆಲೋಚನೆ, ನಮ್ಮ ದೇಹದ ಬಯಕೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಕುಡುಕುತನ, ದುಂದೌತಣ, ವ್ಯಭಿಚಾರ, ಸುಳ್ಳು ಹೇಳುವುದು, ಮೋಸ ಮಾಡುವುದು, ವಂಚನೆ ಮಾಡುವುದು, ನಾಶನ ಮಾರ್ಗದಲ್ಲಿ ಜೀವಿಸುವುದು, ಇದೇ ನಮ್ಮ ಜೀವಿತವಾಗಿದೆನಾ? ಈ ರೀತಿಯಾಗಿ ನಾವು ಜೀವಿಸುತ್ತಾ ಇರುವುದಾದರೆ ಯೇಸು ಕ್ರಿಸ್ತನು ವಾಗ್ದಾನ ಮಾಡಿದ್ದಾನೆ, ಆತನು ಬರುವುದಕ್ಕೆ ತಡ ಯಾವುದಕ್ಕಾಗ್ತಾ ಇದೆ? ನಾವು ಮಾಡುವ ಕಾರ್ಯಗಳಿಂದಲೇ ಆತನ ವಾಗ್ದಾನ ತಡ ಆಗ್ತಾ ಇದೆ. ನಾವು ಮಾಡುವ ಕಾರ್ಯಗಳಿಂದ ಯೇಸು ಕ್ರಿಸ್ತನು ನುಡಿದಂತ ವಾಗ್ದಾನಕ್ಕೆ ತಡೆ ಆಗ್ತಾ ಇದೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ಯಾರೆಲ್ಲ ನಾಶನ ಮಾರ್ಗದಲ್ಲಿದ್ದಾರೋ, ಯಾರೆಲ್ಲ ಕತ್ತಲೆ ಮಾರ್ಗದಲ್ಲಿದ್ದಾರೋ, ಯಾರೆಲ್ಲ ಈ ಲೋಕದ ಅಂಧಕಾರದಲ್ಲಿ ಜೀವಿಸುತ್ತಾ ಇದ್ದಾರೋ ಅವರೆಲ್ಲರಿಗೆ ನಾವು ಸತ್ಯವಾದ ವಾಕ್ಯವನ್ನು ಹೇಳುವಾಗ, ನಿಜವಾದ ದೇವರು ಯೇಸು ಕ್ರಿಸ್ತನೆಂಬುದು ತಿಳಿಸಿ ಹೇಳುವಾಗ, ಅವರು ಸತ್ಯದ ಮಾರ್ಗದ ಕಡೆಗೆ ತಿರುಗಿ ನಡೆಯುವಾಗ ಈ ಲೋಕದಲ್ಲಿ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಹೊಂದಿಕೊಳ್ಳುತ್ತಾರೆ. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಅನೇಕ ಜನರು ನರಕದ ಯಾತ್ರೆಯನ್ನು ಅನುಭವಿಸುತ್ತಾ ಇದ್ದಾರೆ. ಯೇಸು ಕ್ರಿಸ್ತನು ಈ ಲೋಕದ ಜನರು ನಿತ್ಯ ಜೀವವನ್ನು ಹೊಂದಿಕೊಳ್ಳಬೇಕು, ಪರಲೋಕದಲ್ಲಿ ನನ್ನೊಟ್ಟಿಗೆ ಇರಬೇಕೆಂಬುದಾಗಿ ಯೇಸು ಕ್ರಿಸ್ತನು ಬಯಸುತ್ತಾನೆ. ನನ್ನ ಮಗನು, ನನ್ನ ಮಗಳು, ನನ್ನ ಜನಾಂಗ ಎಂಬುದಾಗಿ ನಮ್ಮನ್ನು ಬಯಸುವಂತವನಾಗಿದ್ದಾನೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಒಂದು ಸುಂದರ ಸಮಯವಾಗಿದೆ. ಯೇಸು ಕ್ರಿಸ್ತನು ನಮ್ಮ ಜೀವಿತದಲ್ಲಿ ಮಾಡಿದ ವಾಗ್ದಾನ ಅದು ನೆರವೇರುತ್ತದೆ. ಭೂಮಿ ಆಕಾಶಗಳು ಗತಿಸಿ ಹೋದರೆ ಹೋಗಬಹುದು, ಕರ್ತನು ಮಾಡಿದಂತ ವಾಗ್ದಾನಗಳು ಗತಿಸಿ ಹೋಗುವುದಿಲ್ಲ. ಅದು ನೆರವೇರುವವರೆಗೂ ಗತಿಸಿ ಹೋಗುವುದೇ ಇಲ್ಲ ವಾಕ್ಯ. ಯೇಸು ಕ್ರಿಸ್ತನ ನುಡಿ, ಯೇಸು ಕ್ರಿಸ್ತನ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರುತ್ತದೆ. ಅದು ನೆರವೇರದ ಹೊರತು ನಮ್ಮ ಜೀವಿತದಿಂದ ಹೋಗುವುದಿಲ್ಲ. ಯೇಸು ಕ್ರಿಸ್ತನು ಬರ್ತೇನೆಂಬುದಾಗಿ ಹೇಳಿದ್ದಾನೆ, ಆತನು ಖಂಡಿತ ಬರುತ್ತಾನೆ. ದೀರ್ಘ ಶಾಂತಿಯಿಂದ ಕಾಯ್ತಾ ಇದ್ದಾನೆ. ಒಬ್ಬರಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಹೊಂದಿಕೊಳ್ಳಬೇಕೆಂಬುದಾಗಿ ಕಾಯ್ತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಅನೇಕ ಜನರು ಕತ್ತಲೆಯಲ್ಲಿ, ನಾಶನ ಮಾರ್ಗದಲ್ಲಿ, ಪಾಪದಲ್ಲಿ ಜೀವಿಸುತ್ತಾ ಇದ್ದಾರೆ. ಆ ಮಕ್ಕಳಿಗೆ ರಕ್ಷಣೆ ಮಾರ್ಗದಲ್ಲಿ ಯೇಸು ಕ್ರಿಸ್ತನ ಒಂದು ಅನ್ಯೋನ್ಯತೆ ಪ್ರೀತಿಯಲ್ಲಿ ನಾವು ನಡೆಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.